ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ.
அப்படியே என்ன ஒரு போட்டோ எடுத்துருங்க, நிக்க வச்சு அப்படியே.
ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಧನ್ಯವಾದಗಳು. ಈಗ ಕಾರ್ಯಕ್ರಮ
ಓಕೆನಾ?
ಸುರೇಶ್ ಬಾಬು ಸರ್ ಅವರು ಅವರಿಗೆ ಸನ್ಮಾನ ಮಾಡುವುದರ ಮೂಲಕ ಅವರಿಗೆ ಸ್ವಾಗತವನ್ನ ಬಯಸಲಿದ್ದಾರೆ. ಹಾರವನ್ನ ರಾಜನ್ ಸರ್ ಅವರು ಅವರಿಗೆ ಸಮರ್ಪಣೆ ಮಾಡುತ್ತಿದ್ದಾರೆ. ಅವರು ಕೂಡ ಹೃದಯಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ.
ಅವರಿಗೆ ಹಾರವನ್ನ ಕುಮರೇಶ್ ಅವರು ಹಾಕಿ ಗೌರವ ಮಾಡ್ತಾ ಇದ್ದೀನಿ. ಇದಾದ್ಮೇಲೆ ನಮ್ಮ ಸೀನಿಯರ್ ಫೋಟೋಗ್ರಾಫರ್ ನಮಗೆಲ್ಲ ಒಂದು ಶ್ರೀ ಮಂಜು ನೆಕ್ಸ್ಟ್ ಹೂವನ್ನು ಕೊಡ್ತಾ ಇದ್ದಾರೆ.
ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಹಲೋ, ಮೊಟ್ಟ ಮೊದಲನೇದಾಗಿ RC colour lab ವತಿಯಿಂದ ಈ ಸಂಘಕ್ಕೆ ಮತ್ತು ಇಲ್ಲಿ ಆಸೀನರಾಗಿರ್ತಂಥ ಎಲ್ಲ ಪದಾಧಿಕಾರಿಗಳಿಗೆ ಶುಭಾಕಾಂಕ್ಷೆಗಳನ್ನು ತಿಳಿಸ್ತೀನಿ. ಕೆಜಿಎಫ್ ಫೋಟೋಗ್ರಾಫರ್ಸ್ ಹಾಗೂ ವಿಡಿಯೋಗ್ರಾಫರ್ಸ್ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸೆಕ್ರೆಟರಿ ಮತ್ತು ಹಾಗೆ ಎಲ್ಲ ಪದಾಧಿಕಾರಿಗಳು ಮತ್ತು ಇಲ್ಲಿ ಆಸೀನರಾಗಿರ್ತಂಥ ಎಲ್ಲ ವಿಡಿಯೋ ಮತ್ತು ಫೋಟೋಗ್ರಾಫರ್ಸ್ಗಳಿಗೂ ನನ್ನ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಫೋಟೋಗ್ರಾಫರ್ ಅಂದ್ರೆ ಇದು ಬಹಳ ಹೆಮ್ಮೆ ವಿಷಯ. 70s and 80s ಅಲ್ಲಿ ಫೋಟೋಗ್ರಾಫರ್ ಅಂದ್ರೆ ಅವರೇ ಬಂದು ಫೋಟೋ ತೆಗಿಬೇಕಾಗಿತ್ತು. ನಾವು ಕಾಲೇಜಲ್ಲಿ ಇದ್ದಾಗ ಕೋಲಾರದಲ್ಲಿ ಬಾಲಾಜಿ ಸ್ಟುಡಿಯೋ ಅಂತ ಇದ್ರು, ಒಬ್ಬ ಮುದುಕಪ್ಪ ಇದ್ರು. ಅವ್ರು ಕೂತ್ಕೊಂಡು ಒಂದು ಫೋಟೋ ಮಾಡ್ಬೇಕಂದ್ರೆ ಬೆಳಗಿಂದ ಮಧ್ಯಾಹ್ನ ತನಕ ಪೆನ್ಸಿಲ್ ಇಟ್ಕೊಂಡು ಕನ್ನಡಕ ಹಾಕೊಂಡು ಮಾಡೋರು. ಮತ್ತೆ ಬಂಗಾರಪೇಟೆಯಲ್ಲಿ ಆದರ್ಶ ಸ್ಟುಡಿಯೋ ಅಲ್ಲಿ ಇದ್ರು, ಅವ್ರ ಹೆಸರು I forgotten. ಅವರು ಅಷ್ಟೇ, ಯಾವಾಗ ಹೋಗ್ತಾ ಇದ್ದೆ ನಾನು ಅಲ್ಲಿ ಟೀ ಕುಡಿಯೋಕೆ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡೋರು ಅಂದ್ರೆ ಅಷ್ಟೊಂದು ಕೂತ್ಕೊಂಡು ಕೆಲಸ ಮಾಡೋರು. ಇವಾಗ ಏನಿಲ್ಲ, ಒಂದು ಮೊಬೈಲ್ ತಗೊಂಡು ಹೋಗ್ಬಿಡ್ತಾರೆ, ಫೋಟೋ ತಗೊಂಡ್ಬಿಡ್ತಾರೆ, ಪೆನ್ ಡ್ರೈವ್ ಹಾಕೊಂಡ್ಬಿಡ್ತಾರೆ, ಮನೆಯಲ್ಲಿ ನೋಡ್ಕೊಂಡ್ಬಿಡ್ತಾರೆ. ಮತ್ತೆ ಇವತ್ತು ನಿಮ್ಮಲ್ಲಿ ಎಷ್ಟೊಂದು ಹುರುಪು ಕಾಣಿಸ್ತಾ ಇದೆ, ಈ ಹುರುಪು ಕಡೆಯ ತನಕ ಎಲ್ಲಾ ಫೋಟೋಗ್ರಾಫರ್ಸು ಮತ್ತು ಪದಾಧಿಕಾರಿಗಳಲ್ಲಿ ಉಳಿಸ್ಕೊಂಡು ಈ ಸಂಘವನ್ನ ಸರಿಯಾದ ರೀತಿಯಲ್ಲಿ, ಸಾಮಾನ್ಯ ವಿಷಯ ಇಲ್ಲ. ಈ ಮನುಷ್ಯನ ಯಾರ್ ಬೇಕಾದ್ರೂ ತೆಗಿಬೋದು, ನಾನು ಹಿಂಗಿದ್ರೆ ವಿರೂಪವಾಗಿ ತೆಗಿಬೋದು, ಮತ್ತೆ ಈ ಮೀಸೆ ಇಲ್ದಿರ ಕೂದ್ಲು ಇಲ್ದಿರ ಮಾಡ್ಬೋದು. ಆ ಶಕ್ತಿ ಫೋಟೋಗ್ರಾಫರ್ ಒಬ್ಬರಿಗೆ ಇದೆ. ನಾವು ಯಾವುದೋ ಎಲ್ಲೇ ಬೇರೆ ಕಡೆ ಹೋದಾಗ ಒಂದು ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು, ಫೋಟೋ ತಗೊಂಡ್ಬಿಡ್ತೀವಿ. ಆ ಪ್ರಾಣಿನ ನೋಡೋದಿಲ್ಲ. ಈ ಪುಣ್ಯಾತ್ಮ ಯಾರಪ್ಪ ಈ ಫೋಟೋ ತೆಗೆದಿದ್ದಾನೆ, ಇಷ್ಟೊಂದು ಚೆನ್ನಾಗಿ ತೆಗೆದಿದ್ದಾನೆ, ಅದು ನೀರಲ್ಲಿ ಹಾರ್ತಾ ಇರ್ತದೆ, ಮತ್ತೆ ಒಂದು ಬೇಟೆ ಆಡ್ತಾ ಇರ್ತದೆ, ಈ ಪುಣ್ಯಾತ್ಮ ಅಂತ. ಅದು ಬೇಟೆ ಆಡೋದು ತಿನ್ನೋದು ಅದೆಲ್ಲ ಸೆಕೆಂಡ್ರಿ. ಬಟ್ ನಾವು ಮೊದಲು ಕೇಳೋದು ಅವನು ಅಲ್ಲಿ ಕೆಳಗಡೆ ನೋಡ್ತೀವಿ, ಫೋಟೋ ಬೈ ಅಂತ ಫೋಟೋಗ್ರಾಫರ್, ಆ ಪುಣ್ಯಾತ್ಮ ಎಷ್ಟೊಂದು ಕಷ್ಟಪಡ್ತಿದ್ದಾನೆ, ಆ ಪ್ರಾಣಿನ ಫೋಟೋ ತೆಗಿಬೇಕು. ನಾವು ಇದ್ರಲ್ಲಿ ನೋಡ್ತೀವಲ್ಲ, ಈ ಚಾನಲ್ ಅಲ್ಲಿ, ಏನ್ ಚಾನಲ್ ಅದು, ಪ್ರಾಣಿಗಳು ಡಿಸ್ಕವರಿ ಚಾನೆಲ್ ಅಲ್ಲಿ, ಅದು ಸಾಮಾನ್ಯ ವಿಷಯ ಇಲ್ಲ ಡಿಸ್ಕವರಿ ಚಾನೆಲ್ ಅಲ್ಲಿ ಫೋಟೋ ತೆಗೆಯೋದು. ತಾವು ಅದೇ ತರ ಒಳ್ಳೆ ಒಳ್ಳೆ ಫೋಟೋ ತೆಗಿತಾ ಇದ್ರೆ ತಮ್ಗೆ ಒಳ್ಳೆ ಹೆಸರು ಬರ್ತಾರೆ. ಕೆಲವ್ರು ಯಾಕೆ ನಾವು ಬೆಂಗಳೂರು ಫೋಟೋಗ್ರಾಫರ್ಸ್ ತೆಗಿಸಿ ಕರ್ಸ್ರಿ ಅಂತಾರೆ. ಫೋಟೋಗ್ರಾಫ್ ಅಲ್ಲೇನು ಅವ್ರ ಕೈಯಲ್ಲಿ ಇಲ್ಲ, ಅವ್ರದ್ದೊಂದು ಡೆಡಿಕೇಶನ್ ಇದೆ ಅಷ್ಟೇ. ಅವರೊಂದು ದೊಡ್ಡ ಕ್ಯಾಮ್ರಾ ಇಟ್ಕೊಳ್ತಾರೆ, ದೊಡ್ಡ ಇದು ಮಾಡ್ತಾರೆ. ನೀವು ಅದೇ ತರ ಒಂಥರ ಬೂಸ್ಟ್.
ಖುಷಿಯಿಂದ ನಾವು ಆಮಂತ್ರಣವನ್ನು ಸ್ವೀಕರಿಸಿ ಇವತ್ತು ಬಹಳ ಖುಷಿ ಮತ್ತು ಹೆಮ್ಮೆ ಇದ್ದೀನಿ. ಮತ್ತು ಇಲ್ಲಿ ನೆರೆದಿರುವಂತಹ ಎಲ್ಲ ಫೋಟೋಗ್ರಾಫರ್ಸ್ಗೂ ಫೋಟೋಗ್ರಫಿ ಒಂದು ಅದ್ಭುತವಾದಂತಹ ಕಲೆ ಮತ್ತು ಅದ್ಭುತವಾದಂತಹ ವೃತ್ತಿ. ಎಲ್ಲರೂ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಪ್ಯಾಷನ್ಗೆ ಎಲ್ಲರೂ ಫೋಟೋಗ್ರಾಫರ್ಸ್ ಮಾಡೋದಕ್ಕೆ ಹೋಗ್ತಾರೆ. ವೈಲ್ಡ್ ಫೋಟೋಗ್ರಫಿ ಮಾಡ್ತಾರೆ, ಮತ್ತೆ ಬೇರೆ ಬೇರೆ ಥರ ಅದು ಒಂದು ಫ್ಯಾಷನ್ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಬಟ್ ನೀವು ವೃತ್ತಿನೇ ಫೋಟೋಗ್ರಫಿ ಮಾಡ್ಕೊಂಡಿದ್ದೀರಾ. ಎಲ್ಲರ ಏನು ಒಬ್ಬ ಮನುಷ್ಯನ ಸಂತೋಷದ ಜೀವನಗಳಲ್ಲಿ ಏನು ಅವನ ಜೀವನದಲ್ಲಿ ಆಗುವಂತಹ ಸಂತೋಷ ಕ್ಷಣಗಳನ್ನ ನೀವು ಸೆರೆ ಹಿಡಿತೀರಾ ಫೋಟೋಗ್ರಫಿ ಮುಖಾಂತರ. ಅದು ಒಂದು ಛಾಯಾಚಿತ್ರಣ ಅವನ ಜೀವನ ಪೂರ್ತಿ ಅವ್ನು ನೋಡ್ಕೊಂಡು ಆ ಒಂದು ಕ್ಷಣಗಳನ್ನ, ಹಿನ್ನೆಲೆಯನ್ನ ನೋಡ್ಕೊಂಡು ಖುಷಿ ಪಡ್ಬೋದು. ನನ್ನ ಜೀವನದ ಅತ್ಯಮೂಲ್ಯವಾದ ದಿನಗಳಿವು ಅಂತ ಅವನ ಜೀವನ ಪೂರ್ತಿ ನೆನೆಸ್ಕೊಳ್ಬೋದು. ಅಂತಹ ಒಂದು ವೃತ್ತಿ ಈ ವೃತ್ತಿ, ಛಾಯಾಗ್ರಹ ವೃತ್ತಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ಈ ಸಂಘಕ್ಕೂ ಸಹ, ಫೋಟೋ ಮತ್ತು ವಿಡಿಯೋಗ್ರಾಫರ್ಸ್ ವೆಲ್ಫೇರ್ ಅಸೋಸಿಯೇಷನ್ ಸಂಘಕ್ಕೂ ಸಹ ನನ್ನ ಕಡೆಯಿಂದ ಧನ್ಯವಾದಗಳು ಮತ್ತೆ ವಿಶಸ್ಸನ್ನ ತಿಳಿಸ್ತಾ, ಮತ್ತೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಅದೇ ರೀತಿ ಎಲ್ಲ ಸಂಘದ ಅಧ್ಯಕ್ಷರು ನನ್ನ ಕರೆದಿದ್ದಕ್ಕೆ ಬಹಳ ಮತ್ತೆ ಈ ಒಂದು ಆಮಂತ್ರಣ ಕೊಟ್ಟು ಬಹಳ ಪ್ರೀತಿಯಿಂದ ಗೌರವದಿಂದ ನಡ್ಸ್ಕೊಂಡಿದ್ದೀರಿ. ಎಲ್ಲರಿಗೂ ನಾನು ಆಭಾರಿಯಾಗಿದ್ದೀನಿ. ಎಲ್ಲರಿಗೂ ಒಂದ್ಸ್ ಅಗೇನ್ thanks ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಈ ವಯಸ್ಸಿನಲ್ಲಿ ಇವರು ಆರಕ್ಷಕ ಉಪನಿರೀಕ್ಷಕರಾಗಿರ್ತಕ್ಕಂಥದ್ದು ಬಹಳ ನಮ್ಮ ಕೆಜಿಎಫ್ಗೆ ಬಂದಿರತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಅವರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದ ನಾನು ಸ್ವಾಗತವನ್ನ ಬಯಸುತ್ತೇನೆ ಸರ್. ಈಗ ಸಂಘದ ವತಿಯಿಂದ ಐಡಿ ಕಾರ್ಡ್ಗಳನ್ನ ವಿತರಣೆ ಮಾಡಲಿದ್ದಾರೆ ಸರ್ ಇವರು. ಹಾಗೆ ಹರಿಪ್ರಸಾದ್ ಟಿ ಅವರು ಕೂಡ ವೇದಿಕೆ ಮೇಲೆ ಬಂದು ಪರಿಚಯ ಮಾಡ್ಕೋಬೇಕಾಗಿ ನಾನು ಕೋರ್ತೇನೆ. ಹಾಗೆ ಸುರೇಶ್ ಬಾಬು ಬಿ ಅಧ್ಯಕ್ಷರು, ಈ ಸಂಘದ ಅಧ್ಯಕ್ಷರಾಗಿದ್ದಾರೆ, ಅವರು ಕೂಡ ಪರಿಚಯ ಮಾಡಿಕೊಡ್ಬೇಕಾಗಿ ಅವರಲ್ಲಿ ಕೋರ್ಕೊಳ್ತೇನೆ. ಹಾಗೆ ಜೈ ಬಾಬು ಪಿ ಅವರು ಕೂಡ ಹಿರಿಯರಿದ್ದಾರೆ, ಅವರು ಕೂಡ ಪರಿಚಯ ಮಾಡ್ಕೊಡ್ಬೇಕಾಗಿ. ಹಾಗೆ ಕುಮಾರೇಶ್ ಸರ್ ಎ ವೈಸ್ ಪ್ರೆಸಿಡೆಂಟ್, ಇವರು ಕೂಡ ಪರಿಚಯ ಮಾಡ್ಕೋಬೇಕಾಗಿ. ಹಾಗೆ ನೂರ್ ಅಹಮದ್ ಬಿ ಅವರು ಕೂಡ ಜನರಲ್ ಸೆಕ್ರೆಟರಿ. ಚಪ್ಪಾಳೆ, ಯಾಕಂದ್ರೆ ನೀವೆಲ್ಲ ಸದಸ್ಯರಿದ್ದೀರಾ. ಈ ಸಂಘಕ್ಕೆ ಏನೇ ಕುಂದುಕೊರತೆಗಳು, ಸಮಸ್ಯೆಗಳು ಬಂದಲ್ಲಿ ಇವರೇ ನಿಮ್ಮ ನಿವಾರಣೆ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಚಪ್ಪಾಳೆ ತಟ್ಟಿ. ಜೇಮ್ಸ್ ವಿಕ್ಟರ್ ಜೆ ಅವರು ಕೂಡ ಪರಿಚಯ ಮಾಡ್ಕೋಬೇಕಾಗಿ ಅವರು ಕೋರ್ಕೊಳ್ತೇನೆ. ಹಾಗೆ ನೂರ್ ಅಹಮದ್ ಸರ್ ಬಿ ಎಲ್ಲಿದ್ರು ಪರಿಚಯ ಮಾಡ್ಕೊಳ್ಳಿ. ಮೋಹನ್ ರಾಜ್ ವಿ ಇವರು ಕೂಡ ಪರಿಚಯ.